ಸರ್, ಗಾಂಧಿನಗರ 7ನೇ ಕ್ರಾಸಲ್ಲಿ ರೆಗ್ಯುಲರಾಗಿ ರೀಡಿಂಗ್ ಮಾಡೋ ಥರ ಮಾಡೋಕ್ಕೆ ಹೋದಾಗ ಅಲ್ಲಿ ವುಡ್ ಕಟ್ಟಿಂಗು ಮತ್ತು ಮೀಟ್ರ್ ಬೋರ್ಡೆಲ್ಲ ದುಸ್ಥಿತಿಲಿದ್ದು ಎಲ್ಲ ಹಾಳಾಗಿತ್ತು. ಇದೆಲ್ಲ ಯಾಕ್ರಪ್ಪ ಹಿಂಗೆ ಮಾಡ್ಕೊಂಡಿದ್ರೆ, ಹಿಂಗೆ ಮಾಡ್ಕೊಳ್ಳೋಂಗಿಲ್ಲ, ಇದನ್ನು ಆದಷ್ಟು ಬೇಗ ಸರಿಪಡಿಸ್ಕೊಳ್ಳಿ ಅಂತ ಹೇಳಿದ್ದಕ್ಕೆ, ನೀನು ಯಾವನ ಅದನ್ನ ಹೇಳೋಕ್ಕೆ, ನನ್ನ ಇಡೀ ಮಂಡ್ಯದಲ್ಲೇ ಯಾವನೂ ಏನು ಕೇಳಲ್ಲ ನನ್ನ, ನೀನು ಯಾವನು, ನೀನು ಬಂದು ಕೆಲಸ ಮಾಡ್ಕೊಂಡು ಮುಚ್ಕೊಂಡು ಹೋಗಲ್ಲ. ಸರ್, ನನ್ನ ಕರ್ತವ್ಯ ನಾನು ಹೇಳಿದ್ದೀನಿ, ನಿಮ್ಮ ಇಷ್ಟ ಅಂತ ಅಂದ್ಬಿಟ್ಟು ನಾನು ಬರ್ತಾ ಇದ್ದನ್ನ ವಾಪಸ್ ಕರೆಸಿ ಇಷ್ಟು ಈ ಥರ ಮಾಡಿದ್ದಾರೆ. ಇವಾಗ ಕರೆಂಟು ಇರೋ ಕರೆಂಟನ್ನು ಹೋಗಿಸ್ಕೊಂಡು ನೀನು ಹಿಂಗೆ ರೀಡಿಂಗ್ ಮಾಡೋದ್ಮೇಲೆ ಹಿಂಗಾಗಿದೆ, ಫಸ್ಟ್ ಕರೆಂಟು ಅದೇನು ರೆಡಿ ಮಾಡು ಅಂತೇಳಿ ಕರೆಸ್ಕೊಂಡು ಈ ಥರ ಹೊಡೆದು ಈ ಥರ ಇಂಜುರಿ ಮಾಡ್ಯಾರೆ. ಆ ವ್ಯಕ್ತಿಗೆ ಯಾರಿಗೂ ಯಾರ ಭಯನೂ ಇಲ್ವಂತೆ. ನಾನು ಆಲ್ರೆಡಿ 8 ಜನ ತೀರಿಸಿದ್ದೀನಿ, ನೀನು 9ನೇನು, ಅದೇನು ಕಿತ್ಕೋತೀಯ ಕಿತ್ಕೋ. ನನಗೆ DCನೇ ACನೇ ಆಗಲಿ SPನೇ ಆಗಲಿ ನಾನು ಇಷ್ಟೆಲ್ಲ ಮಾಡಿದರೂ ಯಾರೂ ಏನು ಕಿತ್ಕೊಂಡಿಲ್ಲ, ನೀನೇನು ಕಿತ್ಕೊಂತೀಯ?
ಯಾರು ಯಾರು
ಅರ್ಜುನ್ ಗೌಡ ಅಂತ ನೇರವಾಗಿ ನಾನು ಅರ್ಜುನ್ ಗೌಡ, ನಾನು ಇಡೀ ಮಂಡ್ಯದಲ್ಲಿ ಎಲ್ಲಿ ಕೇಳೋ, ನೀನು ದುರ್ಗ ಅಲ್ವಾ, ದುರ್ಗದಲ್ಲಿ ಕೃಷ್ಣಪ್ಪ ಅಂತ ವ್ಯಕ್ತಿ ಇದ್ದಾರೆ, ಅವನ್ನೇ ಕೇಳೋ, ನನ್ನ ಹೆಸರು ಹೇಳು ಸಾಕು. ನೀನು ನನಗೇನೆ ನೀನು ಈ ಥರ ಎಲ್ಲ ಹೇಳಕ್ ಬರ್ತೀಯಲ್ಲ, ನಿಂದು ಏನಾಯ್ತು ಮುಚ್ಕೊಂಡು ಮಾಡ್ಕೊಂಡು ಹೋಗಲ್ಲ.
ನೀವು ಅಲ್ಲಿಗೆ ಏನಕ್ಕೆ ಹೋಗಿದ್ರಿ? ಏನು ಬಿಲ್
ಹೇಳಿದ್ನಲ್ಲ, ಮಾಪಕ ರೀಡ್ ಮಾಡಿ ಬಿಲ್ ಕೊಡೋದಕ್ಕೆ ಹೋಗಿದ್ದು.
ಹಾಂ ಹಾಂ ಹಾಂ.
ಬಿಲ್ ಕೊಡಬೇಕಾದ್ರೆ ಏನೋ ತಪ್ಪಿದ್ರೆ ಅದನ್ನ ಹೇಳಬೇಕಲ್ವ, ಈ ಥರ ತಪ್ಪಿದೆ ಅಂತ. ನಮ್ಮ ಕೆಲಸ ಏನು, ಈ ಥರ ಹಿಂಗೆ ಮಾಡೋಂಗಿಲ್ಲ, ಅದನ್ನು ಏನೂ ಹೇಳಂಗಿಲ್ವಂತೆ. ನಿನ್ನ ಕರ್ತವ್ಯ ಅವೆಲ್ಲ ನನ್ನ ಹತ್ರ ಇಟ್ಕೋಬೇಡ, ಬೇರೆ ಹತ್ರ ಇಟ್ಕೋ.
ಯಾವ ರೀತಿ ಏನರಿಂದ ಹಲ್ಲೆ ಮಾಡಿದ್ರು?
ರಿಪೀಸ್ ಪಟ್ಟಿಯಿಂದ, ಇಟ್ಟಿಗೆಯಿಂದ
ಎಷ್ಟು ಜನ ಇದ್ರು?
4 ಫ್ಯಾಮಿಲಿ ಮೆಂಬರ್ಸಲ್ಲೇ 5 ಜನ ಇದ್ದಾರೆ. ಆ ವಯಸ್ಸಾದ ಅಜ್ಜಿನೂ ಕೂಡ ಬಿಟ್ಟಿಲ್ಲ.
ಅವ್ರ ಮನೆ. ಹ್ಞೂ
ವಯಸ್ಸಾದ ಅಜ್ಜಿ, ಅವ್ರ ಮಗ, ಆ ಮಗನ ಮಕ್ಕಳು, ಮತ್ತು ಇನ್ನೊಬ್ಬ ಮೊಮ್ಮಗ ಅನ್ಸುತ್ತೆ. ಅಷ್ಟು ಜನ ಸೇರಿ ನಾನೊಬ್ಬನ ಮೇಲೆ ಈ ಥರ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ. ಏನೋ ಹೇಳಿದ್ದಕ್ಕೆ, ನಾನು ಡಿಪಾರ್ಟ್ಮೆಂಟ್ ರೂಲ್ಸ್ ಹೇಳಿ ಈ ಥರ ಮಾಡೋಂಗಿಲ್ಲ ಅಂತ ಹೇಳಿದ್ದಕ್ಕೆ.
ನೀವು ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಿ?
20 ವರ್ಷದಿಂದ ಮಾಡ್ತಾಯಿದ್ದೀನಿ.
ಯಾವ ವಿಭಾಗ?
ಇಲ್ಲ, ಇಲ್ಲೇ ಮಂಡ್ಯ ವಿಭಾಗ, ಮಂಡ್ಯ ಉಪವಿಭಾಗದಲ್ಲೇ ಕೆಲಸ ಮಾಡ್ತಾಯಿದ್ದೀನಿ.
ಹಾಂ ಹಾಂ. ಅಷ್ಟು ಜನ ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು?
ಮಾಡಿದ್ದಾರೆ, ಮಾಡಿ ಈ ಸ್ಥಿತಿಗೆ ತಂದಿದ್ದಾರೆ.
ಹಾಂ ಹಾಂ.
ಮಾತಿನ ಘರ್ಷಣೆ ಏನಾದ್ರು ಆಗಿ?
ಹ್ಞೂ.
ಮಾತಿನ ಘರ್ಷಣೆ ಏನಾರು?
ಮಾತಿನ ಘರ್ಷಣೆ ಅಂದರೆ ನನಗೆ ಯಾರು ಯಾವನೂ ಏನು ಹೇಳಂಗಿಲ್ಲ. ನಾನು ನಡೆದಿದ್ದೆ ದಾರಿ. ನಾನು ಇಷ್ಟೆಲ್ಲ ಮಾಡಿದ್ರು ನಾನು ಯಾರು ಕೇಳಿಲ್ಲ, ಯಾರು ಏನೋ ಕಿತ್ಕೊಳ್ಳೋಕ್ಕಾಗಿಲ್ಲ. ನೀನೇನು ಕಿತ್ಕೊಂತೀಯ? ಬೇಡ, ಒಯ್ತಾರು.
ಅಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಸರ್ ನೀವು ಹೇಳ್ಬೇಕು?
ಅದೇ ವುಡ್ ಕಟಿಂಗ್ ಮಾಡ್ತಾಯಿದ್ರು. ಆ ಕಾರ್ ಚಾರ್ಜಿಂಗ್ ವೈರ್ನೆಲ್ಲ ಹಾಕ್ಕೊಂಡು ಮೀಟ್ರ್ ಬೋರ್ಡ್ ಎಲ್ಲ ವಿಚಿತ್ರ ಮಾಡಿಕೊಂಡು ಮಾಡ್ತಾ ಇರೋದು.
Nimma Vaani, ಇದು ಕನ್ನಡಿಗನ ಧ್ವನಿ.